ಗರ್ಭಿಣಿಯಾಗಿರುವಂಥ ಚಾರುನ ತುಂಬ ಚೆನ್ನಾಗಿ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೋತಾ ಇರುವುದು ರಾಮಾಚಾರಿ. ಹೌದು, ರಾಮಾಚಾರಿ ಧಾರಾವಾಹಿಯಲ್ಲಿ ಭರ್ಜರಿಯಾಗಿರುವಂಥ ಟ್ವಿಸ್ಟೇ ಬರ್ತಾ ಇದೆ. ಎಲ್ಲರೂ ಕೂಡ ಕಾಯ್ತಾ ಇದ್ದಾರೆ ಚಾರು ಮಗು ಆಗಮನಕ್ಕಾಗಿ. ಸೊ ಈ ರೀತಿಯ ಒಂದು ಟ್ವಿಸ್ಟನ್ನು ಯಾರು ಕೂಡ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ನೋಡಬೇಕು ಮುಂದೆ ಯಾವೆಲ್ಲ ಬದಲಾವಣೆಗಳು, ತಿರುವುಗಳು ಬರುತ್ತೆ ಅಂತ. ಈಗ ನೋಡಿದ್ರೆ ಕೃಷ್ಣ ಬೇರೆ ಕಾಣಿಸ್ತಾ ಇಲ್ಲ, ಬಟ್ ರಾಮಾಚಾರಿ ಮತ್ತೆ ಚಾರು ಕತೆ ಮುಂದುವರಿಯುತ್ತಿದೆ. ಸೊ ಜಯಸಿಂಹ ಅಂತ, ಸೊ ಅದರಲ್ಲಿ ಸೀತಾಲಕ್ಷ್ಮಿ ಅಂತ ರಾಮಾಚಾರಿನ ಮದುವೆ ಆಗಬೇಕು ಅಂತ ಪ್ರಯತ್ನವನ್ನ ಪಡ್ತಾ ಇದ್ ನೋಡಿ ಎಷ್ಟರ ಮಟ್ಟಿಗೆ ಚಾರು ಹೆಂಡತಿ ಅಂತ ಗೊತ್ತಿದ್ರು ಕೂಡ ಈ ಒಂದು ಸೀತಾಲಕ್ಷ್ಮಿ ರಾಮಾಚಾರ್ಯನ ಪಡ್ಕೋಬೇಕು ಅಂತ ಈ ರೀತಿಯ ಒಂದು ತಿರುವು ಜೊತೆಗೆ ಈಗ ಮಗು ಆಗ್ತಿರುವಂಥ ಒಂದು ತಿರುವು ಕೂಡ ಬಹಳಷ್ಟು ರೋಚಕ ಭರಿತವಾಗಿದೆ. ಸೊ ನಿಜಕ್ಕೂ ಕೂಡ ರಾಮಾಚಾರಿ ಚಾರು ಸೀಮಂತ ಕಾರ್ಯಕ್ರಮವನ್ನು ಎಷ್ಟು ಜೋರಾಗಿ ಮಾಡ್ತಾರೆ, ಯಾರನ್ನೆಲ್ಲ ಅಂದರೆ ಚಾರು ಮನೆಯವ್ರನ್ನ, ಚಾರು ತಾಯಿನ ಕರೀತಾರ, ಏನಾಗುತ್ತೆ, ಯಾವ ರೀತಿ ಬರುತ್ತೆ ಕಾದು ನೋಡಬೇಕು. ತುಂಬ ಚೆನ್ನಾಗಿರುವಂಥ ಒಂದು ಧಾರಾವಾಹಿ. ಈಗ ಸದ್ಯಕ್ಕೆ ಟೈಮಿಂಗ್ಸ್ ಬದಲಾದ ಕಾರಣ ಸ್ವಲ್ಪ ವೀಕ್ಷಣೆ ಕಡಿಮೆ ಆಗಿದೆ. 10 ಗಂಟೆಗೆ ಪ್ರತಿದಿನವೂ ಕೂಡ ಪ್ರಸಾರವಾಗ್ತಾ ಇರುವುದು. ಸ್ವಲ್ಪ ಜನರು ಕೂಡ ಇವರನ್ನು ತುಂಬಾ ಇಷ್ಟಪಡ್ತಾರೆ. ಚಾರು ಪಾತ್ರವನ್ನು ಮಾಡ್ತಾ ಇರುವುದು ಮೌನ, ಇನ್ನು ರಾಮಾಚಾರಿ ಪಾತ್ರವನ್ನು ಋತ್ವಿಕ್ ಅವರು ತುಂಬ ಚೆನ್ನಾಗಿ ಅಭಿನಯಿಸ್ತಾ ಇದ್ದಾರೆ. ನಿಮಗೂ ಕೂಡ ಇಷ್ಟ ನಿಮ್ಮ ಒಂದು ಜೋಡಿ, ತಪ್ಪದೆ ಕಮೆಂಟ್.